ಸಂಚಾರಿ ನಿಯಮವನ್ನು ಉಲ್ಲಂಘಿಸುವ ಸವಾರರಿಗೆ ಮೂಗುದರ ಹಾಕೋದೇ ದೊಡ್ಡ ಸವಾಲಾಗಿದೆ ಹೀಗಿರುವಾಗ ನಮ್ಮ ಸ್ಮಾರ್ಟ್ ಸಿಟಿ ಮಂಗಳೂರಿನಲ್ಲಿ ಇದೀಗ ನೂತನ ತಂತ್ರಜ್ಞಾನದ ಮುಖೇನ ಹದ್ದಿನ ಕಣ್ಣಿಡಲು ಪೊಲೀಸ್ ಇಲಾಖೆ ಸಜ್ಜಾಗಿದೆ ನಗರದ ಹಲವು ಭಾಗಗಳಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕ್ಯಾಮೆರಾ ಈಗಾಗಲೇ ಕಾರ್ಯವನ್ನು ಇದೆ ಈ ಮೂಲಕ ರಸ್ತೆಯಲ್ಲಿ ಮಧ್ಯದಲ್ಲಿ ನಡೆಯುವಂತಹ ಕಾನೂನು ಬಾಹಿರ ಚಟುವಟಿಕೆಗಳ ಮೇಲೆ ಸಂಚಾರಿ ನಿಯಮ ಉಲ್ಲಂಘನೆಯ ಬಗ್ಗೆ ಕಣ್ಗಾವಲು ಇಡಲಾಗಿದೆ ಈ ಬಗ್ಗೆ ಖುದ್ದಾಗಿ ಪೊಲೀಸರೇ ಮಾಹಿತಿ ನೀಡ್ತಾರೆ ನೋಡಿ ಒಂದು ಇಬ್ರು ಹುಡುಗರು ವೈಟ್ ಹೆಲ್ಮೆಟ್ ವೈಟ್ ಹೆಲ್ಮೆಟ್ ನೋಡ್ತಾರೆ ಲೇಡಿ ನೋಡಿ ಸ್ವಲ್ಪ ನಿಂತ್ಕೊಂಡು ನೋಡಿ ಎಲ್ಲಿದ್ದೀರಿ ನೀವು ಫೈವ್ ಹಂಡ್ರೆಡ್ ರುಪೀಸ್ ಬಿದ್ದಿರುತ್ತೆ ನಿಮ್ಗೆ ಈಗ ಪೊಲೀಸ್ ಅವ್ರ ಇಲ್ಲ ಪೊಲೀಸ್ ಅವ್ರ ಫೋಟೋ ಹೊಡಿತಲ್ಲ ಅನ್ಕೊಬೇಡಿ ಇವಾಗ ಎಲ್ಲಾ ಬ್ಯಾಂಗ್ಳೂರ್ ಅಲ್ಲಿ ಮ್ಯಾಕ್ಸಿಮಮ್ ಕ್ಯಾಮ್ರಾ ಇನ್ಸ್ಟಾಲ್ ಆಗಿದೆ ನೀವು ಪೊಲೀಸರು ಇಲ್ಲಿ ಬಿಡ್ಲಿ ತಾವುಗಳು ಟ್ರಾಫಿಕ್ ರೂಲ್ಸ್ ನ ಫಾಲೋ ಮಾಡಬೇಕು ಫಾಲೋ ಮಾಡಲಿಲ್ಲ ಸಿಗ್ನಲ್ ಜಂಪ್ ಮಾಡಿದ್ರಿ ಮೊಬೈಲ್ ಯೂಸ್ ಮಾಡಿದ್ರಿ ಎಲ್ಮೆಟ್ ಹಾಕ್ಲಿಲ್ಲ ಅಂದ್ರೆ ನಿಮ್ಗೆ ಆಟೋಮೆಟಿಕ್ ಮನೆಗೆ ನೋಟಿಸ್ ಬರುತ್ತೆ ಸುಮ್ನೆ ದಂಡ ಕಟ್ಬೇಕಾಗತ್ತೆ ಎಲ್ಲರೂ ಟ್ರಾಫಿಕ್ ನಿಯಮನ ಪಾಲಿಸಿ ರಸ್ತೆಯಲ್ಲಿ ವೆಹಿಕಲ್ ಓಡಿಸಬೇಕಂದ್ರೆ ಯಾವ್ದೇ ರೀತಿ ಮೊಬೈಲ್ ಸೈಲೆಂಟ್ ಮಾಡ್ಕೊಳ್ಳಿ ಮೊಬೈಲ್ ಯೂಸ್ ಮಾಡಬೇಡಿ ಐ ಎಸ್ ಐ ಇರ್ತಕ್ಕಂತ ಹೆಲ್ಮೆಟ್ ಹಾಕೊಳ್ಳಿ ಕುಡಿದು ಚಾಲನೆ ಮಾಡಬೇಡಿ ನೋಡಿ ಅಪ್ಪ ಈಗ ಗೂಡ್ಸ್ ಗಾಡಿ ಬಂದೆ ನೀನು ಗೂಡ್ಸ್ ಗಾಡಿ ಬಂದು ಬೆಳೆ ಕ್ರಾಸ್ ಮಾಡೋದು ಕರೆಕ್ಟ್ ಟೈಮ್ ನಿಲ್ಸಿದ್ಯಾ ಠಾಕೂರ್ ಅವರಿಗೆ ಒಂದ್ ಫೋಟೋ ಹಾಕಿ ಪ್ಲಸ್ ಹಂಗೆ ಅವ್ರಿಗೆ ಒಂದ್ ಅವೇರ್ನೆಸ್ ಮಾಡಿ ಇಲ್ಲಿ ನಿಸ್ಬಾರ್ದು ಅಂತ ರೆಗ್ಯುಲರ್ ಓಡ್ತಾರೆ ಓಡಾಡ್ತಾರೆ ಓನ್ ಯೂಸ್ ವೆಹಿಕಲ್ ಆದ್ರೆ ಅಪ್ರೂಪ್ ಬರ್ತಾರೆ ಅನ್ಬೋದು ಅವ್ರಿಗೆ ಇಲ್ಲ ಅವ್ರಿಗೆ ಒಂದ್ ಫೋಟೋ ಹಾಕಿ ಹಂಗೆ ಗೂಡ್ಸ್ ಗಾಡಿಗೆ